ಮಡಿಕೇರಿ ನಗರದ ರೈಫಲ್ ರೇಂಜ್ ಬಳಿ ನಗರೋತ್ಥಾನ ಯೋಜನೆಯಡಿ ನೂತನ ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿದ್ದು, ಸ್ಥಳೀಯರು ನಗರಸಭೆಯನ್ನ ಕಾಯದೆ ರಸ್ತೆಯ ನಿರ್ವಹಣೆ ನೋಡಿಕೊಳ್ಳುವಂತೆ ನಗರಸಭಾ ಸದಸ್ಯರಾದ ಅಪ್ಪಣ್ಣ ಸಲಹೆ ನೀಡಿದ್ದಾರೆ. ಈ ಸಂದರ್ಭ ನಗರಸಭೆಯ ಆಯುಕ್ತರಾದ ಎಚ್ ಆರ್ ರಮೇಶ್ ಸೇರಿದಂತೆ ನಗರಸಭೆಯ ಸಿಬ್ಬಂದಿಗಳು ಹಾಜರಿದ್ದರು.
ಈ ಭಾಗದ ಈ ಮೇಲ್ಭಾಗದ ಜನಗಳಿಗೆ ಒಂದು ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಕಾರ್ಯಕ್ರಮವನ್ನು ಈ ಏರಿಯಾದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾಂಕ್ರೀಟ್ ರಸ್ತೆ ನಗರೋತ್ಥಾನ ನಾಲ್ಕನೇ ಹಂತದಲ್ಲಿ ಆಗಿದೆ. ಕಾಂಕ್ರೀಟ್ ರಸ್ತೆ ಉತ್ತಮ ಗುಣಮಟ್ಟದಲ್ಲಿ ಮಾಡಿದ್ದಾರೆ. ನಾನು ಈಗಾಗಲೇ ಕಾಂಕ್ರೀಟ್ ರಸ್ತೆ ಮಾಡುವಾಗನು ಅದ ನಂತರನೂ ಗುತ್ತಿಗೆದಾರನ ಕರ್ಕೊಂಡು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದೆ, ಚೆನ್ನಾಗೇ ಆಗಿದೆ. ಸೊ ಈ ಏರಿಯಾದ ಸದಸ್ಯರು ಒಂದು ಒಳ್ಳೆ ಕೆಲಸಕ್ಕೆ ಇದನ್ನು ವರ್ಕ್ ಹಾಕ್ಕೊಂಡು ತುಂಬ ಚೆನ್ನಾಗಾಗಿದೆ. ಈ ಕೆಲಸದ ಈ ರಸ್ತೆಯ ಸದುಪಯೋಗನ ಎಲ್ಲ ಸಾರ್ವಜನಿಕರು ಪಡೆದುಕೊಂಡು ಪಡೆದುಕೊಳ್ಬೇಕು ಅಂತೇಳಿ ನಾನು ಹೇಳ್ತಾ ಮುಗಿಸ್ತೇನೆ.
ಈಗಾಗಲೇ ನಮ್ಮ ಕಮಿಷನರ್ ಹೇಳ್ದಂಗೆ ಇದು ನಗರೋತ್ಥಾನ ನಾಲ್ಕನೇ ಹಂತದಲ್ಲಿ ಮಾಡಿದಂಥ ಕೆಲಸ. ಈ ಎರಡು ವರ್ಷ ಹಿಂದೆ ಈ ಕೆಲಸ ಆಗಬೇಕಿತ್ತು. ನಾನು ಆಲ್ಮೋಸ್ಟ್ ಒಂದು ನೂರು ಮೀಟ್ರ್ ರಸ್ತೆನ ಇಲ್ಲಿಗೆ ಹಾಕ್ಕೊಂಡಿದ್ದೆ. ಬಟ್ ಕಾರಣಾಂತರದಿಂದ ಸ್ವಲ್ಪ ಕಮ್ಮಿ ಆಗಿದೆ ಇದು. ಆದರೂ ಇನ್ನು ಮುಂದಿನ ಇದರಲ್ಲಿ ಏನಾದರೂ ಸೇರಿಸ್ಕೊಂಡು ಮಾಡಿಕೊಡ್ತೇನೆ. ಬಟ್ ಇನ್ನೊಂದಂದರೆ ಈಗ ರಸ್ತೆ ತುಂಬ ಹಾಳಾಗಿತ್ತು. ಇಲ್ಲಿ ರಸ್ತೆ ಅಂದರೆ ಜನರು ಓಡಾಡಲಿಕ್ಕೆ ಭಾಳ ಕಷ್ಟಪಡ್ತಾಯಿದ್ರು. ನನಗೆ ಗೊತ್ತಿರೋಂಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷದಿಂದ ಈಚೆ ಇಲ್ಲಿ ವಾಸ ಇದ್ದಾರೆ ಮ ಜನ, ಬಟ್ ರಸ್ತೆ ಇರಲಿಲ್ಲ. ತುಂಬ ರಿಕ್ವೆಸ್ಟ್ ಇತ್ತು ಅವ್ರದ್ದು. ಸೊ ಹಾಗೆ ನಾನು ರಸ್ತೆ ಮಾಡಿ ಮಾಡಿದ್ದು. ಇನ್ನೊಂದಂದರೆ ರಸ್ತೆ ಮಾಡಿದ್ದು ಒಂದು ಭಾಗ ಆದರೆ ನಾಳೆ ಆ ರಸ್ತೆನ ನೀವು ಸ್ಥಳೀಯರು ನೀವೆಲ್ಲ ಏನಿದ್ದೀರಾ ಅದನ್ನು ಮೇಂಟೈನು ಮಾಡ್ಕೋಬೇಕು.